ಯಾರು ಮದಲಿಂಗನ? ಯೇಸು ಕ್ರಿಸ್ತನು. ಮದಲಿಂಗನಂದರೆ ಗಂಡನು, ಯಜಮಾನನು, ಅಂದರೆ ಒಡೆಯ. ಆ ಒಡೆಯನಿಗೋಸ್ಕರ ಸಭೆ ಸಿದ್ಧವಾಗಿರುವಂಥದ್ದು. ಯಾವ ಸಭೆ ಅಂತ ನೋಡುವಾಗ ಬುದ್ಧಿವಂತರಾಗಿರುವಂಥ ಸಭೆ. ಬುದ್ಧಿವಂತೆಯರು, ಬುದ್ಧಿವಂತೆಯರು ಅಂದರೆ ಒಂದನೇ ಶತಮಾನದಲ್ಲಿ ನೋಡುವಾಗ ಕೆಲವರು ಬುದ್ಧಿವಂತೆಯರು ಏನು ಮಾಡಿದ್ದಾರೆ ಅಂತ ನೋಡುವಾಗ ತಮ್ಮನ್ನು ತಾವು ಸಿದ್ಧ ಮಾಡಿಕೊಂಡಿದ್ದಾರೆ, ತಮ್ಮನ್ನು ತಾವು ಸಿದ್ಧ ಮಾಡಿಕೊಂಡಿದ್ದಾರೆ. ಯಾರಿಗೋಸ್ಕರ ಸಿದ್ಧ ಮಾಡಿಕೊಂಡಿದ್ದಾರೆ ಅಂತ ನೋಡುವಾಗ ಯೇಸು ಕ್ರಿಸ್ತರಿಗೋಸ್ಕರ ಸಿದ್ಧವಾಗಿದ್ದಾರೆ. ಅಂದರೆ ವಾಕ್ಯದ ಮೂಲಕ ಅಲಂಕರಣ ಮಾಡಿಕೊಂಡಿದ್ದಾರೆ. ವಿಶ್ವಾಸ ಎನ್ನುವಂಥದ್ದು ಅಂದರೆ ಅಲಂಕರಣ. ಸಭೆ ಎಂಬ ಕನ್ನಿಕೆ ಇದ್ದಾಳಲ್ಲ ಮದಲಗಿತ್ತಿ, ಮದಲಗಿತ್ತಿ ಎಂಬಂಥ ಈ ಕನ್ನಿಕೆ ಮದಲಿಂಗನಿಗೋಸ್ಕರ ಸಿದ್ಧಳಾಗಿದ್ದಾಳಂತೆ, ಅಲಂಕರಣ ಮಾಡಿಕೊಂಡಿದ್ದಾಳಂತೆ. ಅಲಂಕರಣ ಏನು ಅಲಂಕರಣ? ಪ್ರೀತಿ ಎಂಬ ಅಲಂಕರಣ, ವಿಶ್ವಾಸ ಎಂಬ ಅಲಂಕರಣ, ದಯೆ ಎನ್ನುವಂಥದ್ದು ಅಲಂಕರಣ, ಮಮತೆ ಎನ್ನುವಂಥದ್ದು ಅಲಂಕರಣ. ಇದಿರಬೇಕು ನಮ್ಮಲ್ಲಿ, ನಮ್ಮಲ್ಲಿ ಇದಿರಬೇಕು ಪ್ರಿಯರೇ. ಪ್ರಿಯರಾದ ದೇವರ ಮಕ್ಕಳಿರ, ಆಲೋಚನೆ ಮಾಡಿ ಪ್ರಿಯರೇ. ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ, ಸ್ವಸ್ಥಚಿತ್ತರಾಗಿರೋಣ. ಗಲತದವರಿಗೆ ಬರೆದ ಪತ್ರಿಕೆ ನೋಡಿ, ಗಲತದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಏನ್ರಿ, ಐದನೇ ಅಧ್ಯಾಯ ಇಪ್ಪತ್ತೆರಡು. ದೇವರಾತ್ಮದಿಂದ ಉಂಟಾಗುವ ಫಲ ಏನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ ಇಂಥವುಗಳೇ. ಅಂದರೆ ಇವೆಲ್ಲವೂ ಕೂಡ ಧರಿಸಿಕೊಳ್ಳಬೇಕಂತೆ. ಮದಲಗಿತ್ತಿ, ಸಭೆ ಎಂಬ ಮದಲಗಿತ್ತಿ, ಸಭೆ ಎಂಬ ಮದಲಗಿತ್ತಿ, ಸಭೆ ಎಂಬ ಬುದ್ಧಿವಂತೆಯಾಗಿರುವಂಥ ಕನ್ನಿಕೆಯೇ, ಬುದ್ಧಿವಂತೆಯಾಗಿರುವಂಥ ಸಭೆಯವರೇ, ಬುದ್ಧಿವಂತೆಯರಾಗಿರುವಂಥ ಕ್ರೈಸ್ತರೇ ಏನು ಮಾಡಬೇಕಂತೆ? ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ, ಇವುಗಳನ್ನು ಧರಿಸಿಕೊಳ್ಬೇಕು, ಇವುಗಳನ್ನು ಅಲಂಕರಣ ಮಾಡಿಕೊಳ್ಬೇಕಂತೆ. ಮೊದಲಿಗಿತ್ತಿ ಒಳ್ಳೆ ವಸ್ತ್ರಗಳಿಂದ ಅಲಂಕರಣ, ಆಮೇಲೆ ಒಳ್ಳೆ ಒಡವೆಗಳಿಂದ ಅಲಂಕರಣ ಮಾಡಿಕೊಳ್ತಾರೆ. ಅಂದರೆ ಮೊದಲಿಗಿತ್ತಿ ಅಂದರೆ ಅಲಂಕರಣ ಮಾಡಿಕೊಂಡಿರ್ತಾಳೆ. ದೇವರ ಸಭೆ ಎಂಬ ಮೊದಲಿಗಿತ್ತಿ ದೇವರ ವಾಕ್ಯವೆಂಬ ಈ ಈ ಒಂದು ಇದೇ ನೋಡಿ ಪ್ರಿಯರ ದೇವರ ಮಕ್ಕಳು, ಯೇಸು ಕ್ರಿಸ್ತರು ಹೇಳಿರುವಂಥ ಆಜ್ಞೆಗಳನ್ನು ಧರಿಸಿಕೊಂಡು ಅಲಂಕರಿಸ್ಕೊಳ್ಬೇಕಂತೆ. ಏನಿದೆ, ಯಾವಾಗ ನೋಡಿದ್ರು ಕಚ್ಚಾಟ ಇದೆ ಸಭೆಯಲ್ಲಿ, ಯಾವಾಗ ನೋಡಿದ್ರು ಕಚ್ಚಾಟ. ಒಬ್ಬರಂದರೆ ಒಬ್ರಿಗಾಗಲ್ಲ, ಇವರಂದರೆ ಅವ್ರಿಗಾಗಲ್ಲ, ಅವ್ರಿಗಂದರೆ ಇವ್ರಿಗಾಗಲ್ಲ. ಒಬ್ಬರ ಮೇಲೆ ಒಬ್ಬರು ದ್ವೇಷ ಇಟ್ಕೊಂಡ್ರೆ, ಒಬ್ಬರ ಮೇಲೆ ಒಬ್ಬರು ನೀವು ದ್ವೇಷ ಇಟ್ಕೊಂಡ್ರೆ, ಹಗೆ ಇಟ್ಕೊಂಡ್ರೆ, ನೀವು ಯೇಸು ಕ್ರಿಸ್ತರಿಗೋಸ್ಕರ ಸಿದ್ಧವಾದವರ, ಯೇಸು ಕ್ರಿಸ್ತರಿಗೋಸ್ಕರ ಸಿದ್ಧರಾಗಿರುವಂಥ ಬುದ್ಧಿವಂತೆಯರಾಗಿದ್ದೀರಾ ಅಥವಾ ಬುದ್ಧಿ ಇಲ್ಲದವರಾಗಿದ್ದೀರಾ?
ಬುದ್ಧಿವಂತರಾಗಿದ್ದೀರಾ, ಬುದ್ಧಿ ಇಲ್ಲದವರಾಗಿದ್ದೀರಾ? ಬುದ್ಧಿವಂತರಾದರೆ ಏನು ಮಾಡ್ತಾರೆ ಅಂತ ನೋಡುವಾಗ ಸಭೆಯನ್ನು ಅಭಿವೃದ್ಧಿ ಮಾಡ್ತಾರೆ, ಸಭೆಯನ್ನು ಏನ್ರಿ ಬೆಳೆಸ್ತಾರೆ, ಜ್ಞಾನದಲ್ಲಿ ಆತ್ಮಿಕದಲ್ಲಿ ಬೆಳೆಸ್ತಾರೆ. ತಮ್ಮನ್ನು ತಾವು ಬೆಳೀತಾರೆ, ಇನ್ನೊಬ್ಬರನ್ನ ಬೆಳೆಸ್ತಾರೆ. ತಮ್ಮನ್ನು ತಾವು ಬೆಳೀತಾರೆ, ಇನ್ನೊಬ್ಬರನ್ನ ಬೆಳೆಸ್ತಾರೆ. ಬುದ್ಧಿವಂತೆಯರು, ಬುದ್ಧಿವಂತೆಯರು. ನೋಡಿ, ದಾನಿಯೇಲನ ಗ್ರಂಥ, ದಾನಿಯೇಲನ ಗ್ರಂಥ ಹನ್ನೆರಡನೇ ಅಧ್ಯಾಯ, ದಾನಿಯೇಲನ ಗ್ರಂಥ ಹನ್ನೆರಡನೇ ಅಧ್ಯಾಯ ಮೂರನೇ ವಚನವನ್ನು ನೋಡಿ ಪ್ರಿಯರಾದ ದೇವರ ಮಕ್ಕಳಿರ. ದಾನಿಯೇಲನ ಗ್ರಂಥ ಹನ್ನೆರಡನೇ ಅಧ್ಯಾಯ ಮೂರನೇ ವಚನವನ್ನು, ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಬಹು ಜನರನ್ನು ಸದ್ಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳ ಹಾಗೆ ಒಳೆಯುವರು. ಯುಗ ಯುಗಾಂತರಗಳಲ್ಲಿ ನಕ್ಷತ್ರಗಳ ಹಾಗೆ ಒಳಿತಾರೆ, ಒಳೆಯುತ್ತಾರೆ ಅಂದರೆ ಬೆಳಗುವಂಥದ್ದು. ಬೆಳಗಬೇಕಾದ್ರೆ ಏನ್ರಿ, ದೀಪಾರತಿ ಇದೆಯಲ್ಲ, ದೀಪಾರತಿ, ಈ ದೀಪಾರತಿ ಬೆಳಕು ಕೊಡಬೇಕಾದ್ರೆ, ದೀಪಾರತಿ ಬೆಳಕು ಕೊಡಬೇಕಾದ್ರೆ ಎಣ್ಣೆ ಇರಬೇಕು. ಎಣ್ಣೆ ಇದ್ದರೆ ಅವಾಗ ಏನಾಗುತ್ತೆ? ಉರಿಯುತ್ತೆ ಪ್ರಿಯರೇ. ಉರಿದ್ರೆ ಬೆಳಕು ಕೊಡುತ್ತೆ. ಇವಾಗ ದೇವರ ವಾಕ್ಯವೆಂಬ ಗ್ರಂಥ ದೀಪವು ನಮ್ಮ ಕೈಯಲ್ಲಿದೆ, ನಮ್ಮ ಹೃದಯದಲ್ಲಿ ಬಂದು ಏನಾಗಬೇಕು? ಉರಿಬೇಕು. ಉರಿಬೇಕಂದ್ರೆ ಉರಿಬೇಕು, ಬೆಳಕು ಕೊಡಬೇಕಂದ್ರೆ ಪ್ರಿಯರಾದ ದೇವ್ರ ಮಕ್ಕಳಿರ, ಈ ಜೀವಿತ ದೇವ್ರಿಗೋಸ್ಕರ ಅರ್ಪಣೆ ಆಗಬೇಕು. ಈ ಬದುಕು ದೇವ್ರಿಗೋಸ್ಕರ ಅರ್ಪಣೆ ಆಗಬೇಕು. ಈ ಬದುಕಿನ ಮೂಲಕ ಇನ್ನೊಬ್ಬರಿಗೆ ಸುವಾರ್ತೆ ತಲುಪಬೇಕು, ಇನ್ನೊಬ್ಬರು ರಕ್ಷಣೆ ಮಾರ್ಗದಲ್ಲಿ ಬರಬೇಕು, ಇನ್ನೊಬ್ಬರು ದೇವ್ರಿಗೋಸ್ಕರ ಬದುಕಬೇಕು, ದೇವರ ಸೇವೆಗೋಸ್ಕರ ಪ್ರಯಾಸ ಪಡಬೇಕು. ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಪ್ಪ? ಯಾರ್ಯಾರು ಬುದ್ಧಿವಂತರ ಒಂದ್ಸರಿ ಕೈ ಎತ್ತಿರಿ ನೋಡೋಣ. ಬುದ್ಧಿವಂತರು ಯಾರ್ಯಾರು ಇದ್ದೀರಿ ಕೈ ಎತ್ತಿರಿ ಅಂದರೆ ಎಲ್ಲರ ಕೈ ಎತ್ತಾರೆ. ನಾನು ಬುದ್ಧಿವಂತನು, ನಾನು ಬುದ್ಧಿ. ಮತ್ತು ವಾಕ್ಯದ ಪ್ರಕಾರ ಕ್ರಿಯೆಗಳೆಲ್ಲಿ? ವಾಕ್ಯದ ಪ್ರಕಾರ ಕ್ರಿಯೆಗಳೆಲ್ಲಪ್ಪ? ಅಮ್ಮ ನಿಮ್ಮನ್ನೇ ಕೇಳ್ತಾ ಇದ್ದೀನಿ. ವಾಕ್ಯದ ಪ್ರಕಾರ ನಿನ್ನ ಕ್ರಿಯೆಯಲ್ಲಿ, ವಾಕ್ಯದ ಪ್ರಕಾರ ಸುವಾರ್ತೆಯಲ್ಲಿ, ವಾಕ್ಯದ ಪ್ರಕಾರ ಪ್ರಾರ್ಥನೆಯಲ್ಲಿ, ವಾಕ್ಯದ ಪ್ರಕಾರ ಹಾಡುಗಳಲ್ಲಿ, ವಾಕ್ಯದ ಪ್ರಕಾರ ಕೆಲಸ ಎಲ್ಲಿ? ಕೆಲಸ ಎಲ್ಲಿ? ವಾಕ್ಯಕ್ಕೆ ಭಿನ್ನವಾದದ್ದು ಹಾಗೆ ಇದೆ, ವಾಕ್ಯಕ್ಕೆ ಭಿನ್ನವಾದದ್ದು ಹೊಟ್ಟೆ ಕಿಚ್ಚು ಇದೆ, ವಾಕ್ಯಕ್ಕೆ ಭಿನ್ನವಾದದ್ದು ಜಗಳ ಇದೆ, ವಾಕ್ಯಕ್ಕೆ ಭಿನ್ನವಾದದ್ದು ಲೋಕದ ಆಸೆಗಳಿದೆ, ನೇತ್ರಾಸೆಗಳು, ಕಣ್ಣಿನ ಆಸೆ, ಶರೀರಾಸೆ, ಬದುಕು ಬಾಳಿನ ಡಮ್ಮ. ಅಂದರೆ ವಾಕ್ಯಕ್ಕೆ ವಿರುದ್ಧವಾದದ್ದು ಎಲ್ಲ ಕೂಡ ಕಾಣ್ತಾ ಇದೆ. ವಾಕ್ಯ ಅಂದರೆ ದೇವರು ಮೆಚ್ಚುವಂಥ ವಾಕ್ಯದ ಪ್ರಕಾರ ಬದುಕುಗಳು ಎಲ್ಲಿದೆ? ಅಪೋಸ್ತಲರಲ್ಲಿದೆ, ಪೌಲನಲ್ಲಿ ಇದೆ, ಒಂದನೇ ಶತಮಾನದಲ್ಲಿ ಕ್ರೈಸ್ತರಲ್ಲಿದೆ, ಅಲ್ಲಲ್ಲಿ ಕೆಲವರು ಭಕ್ತರಲ್ಲಿ ಕಾಣುತ್ತೆ.
ಅಲ್ಲಲ್ಲಿ ಕೆಲವರು ಭಕ್ತರಲ್ಲಿ ಕಾಣುತ್ತೆ, ನಿನ್ನಲ್ಲಿ ನನ್ನಲ್ಲಿ ಏನು ಕಾಣುತ್ತೆ? ಇವಾಗ ಪ್ರಪಂಚ ದೇಶದಲ್ಲಿ ನೋಡುವಾಗ ಎಲ್ಲರೂ ಕೂಡ ಕ್ರೈಸ್ತರು. ಅಂದರೆ ಸುಮಾರು ಎಂಟುನೂರು ಕೋಟಿ ಮಂದಿ ಮಾನವರಿರುವಾಗ ಜನಸಂಖ್ಯೆ, ಅದರಲ್ಲಿ ಮುನ್ನೂರ ಐವತ್ತು ಕೋಟಿಯಿಂದ ನಾನ್ನೂರು ಕೋಟಿಯವರೆಗೆ ಯೇಸು ಕ್ರಿಸ್ತರನ್ನು ನಂಬಿರುವಂಥ ಕ್ರೈಸ್ತರು ಇದ್ದಾರೆ ಎಂದು ಅಂದಾಜು. ಓಕೆ, ಮುನ್ನೂರು ಕೋಟಿ ಜನರು ಕ್ರೈಸ್ತರಿದ್ದಾರೆ ಅಂದ್ಕೊಳ್ಳೋಣ. ಈ ಮುನ್ನೂರು ಕೋಟಿ ಜನರು ಕ್ರೈಸ್ತರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ? ಮುನ್ನೂರು ಕೋಟಿ ಮಂದಿ ಕ್ರೈಸ್ತರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಪ್ರಿಯರೇ? ಯಾರ ಕೆಲಸದಲ್ಲಿದ್ದಾರೆ? ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ ನೋಡುವಾಗ, ಬುದ್ಧಿವಂತೆಯರು ತಮ್ಮ ಒಟ್ಟಿಗೆ ಏನು ಬೇಕು ಸಂಪಾದನೆ ಮಾಡ್ಕೊಳ್ತಾರೆ. ಆಮೇಲೆ ದೇವರ ಕೆಲಸ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ದೇವ್ರ ಕೆಲಸ ದೇವ್ರ ಕೆಲಸ ಏನು ಮಾಡಬೇಕು, ದೇವ್ರು ಮೆಚ್ಚುವಂಥ ಕೆಲಸ ಏನಿದೆ, ದೇವರು ಇಷ್ಟಪಡುವಂಥ ಕೆಲಸ ಏನಿದೆ ಅದನ್ನು ಮಾಡ್ತಾರೆ. ಯಾರು? ಬುದ್ಧಿವಂತೆಯರು. ಬುದ್ಧಿ ಇಲ್ಲದವರು ಈ ಲೋಕದಗೋಸ್ಕರ ತವಕ ಪಡ್ತಾರೆ, ಈ ಲೋಕದಗೋಸ್ಕರ. ಅದಕ್ಕೆ ನೋಡಿ, ಪ್ರಪಂಚ ದೇಶದಲ್ಲಿ ಯಾರು ಹೆಚ್ಚಾಗಿ ಕಾಣ್ತಾರೆ? ಯಾರು ಹೆಚ್ಚಾಗಿ ಕಾಣ್ತಾರೆ? ಹಣದಗೋಸ್ಕರ ಸೇವೆ ಮಾಡಿದ್ದಾರೆ ಅಂದರೆ ಬುದ್ಧಿವಂತರಲ್ಲ. ಹಣದಗೋಸ್ಕರ ಸೇವೆ ಮಾಡೋದಕ್ಕೆ ನಿಂತ್ಕೊಂಡಿದ್ದಾರೆ ಅಂದರೆ ಬುದ್ಧಿವಂತರಲ್ಲ. ಜನರನ್ನ ಮೆಚ್ಚೋದಕ್ಕೆ, ಅಂದರೆ ಜನರನ್ನು ಜನರನ್ನು ಮೆಚ್ಚಿಸೋದಕ್ಕೆ ಕೆಲಸ ಮಾಡ್ತಾ ಇರ್ತಾರೆ. ಇವ್ರು ಯಾರು? ಜನರನ್ನು ಮೆಚ್ಚೋದಕ್ಕೆ ನೀನು ಏನು ನಾಟಕ ಮಾಡ್ತೀನಿ, ನೀನು ಬುದ್ಧಿವಂತನಲ್ಲ. ಹಾಂ, ಇವ್ರು ಮೆಚ್ಚಬೇಕು, ಅವ್ರು ಮೆಚ್ಚಬೇಕು, ನಮ್ಮ ಇಂಟರ್ನ್ಯಾಷನಲ್ ಬೋಧಕನ ಮೆಚ್ಚಬೇಕು, ಹಾಂ ಅವ್ರು ಮೆಚ್ಚೋದಕ್ಕೆ ನಾನು ಏನೋ ಮಾಡ್ತೀನಿ ಅಂತ ಹೇಳಿದ್ರೆ ನೀನು ಬುದ್ಧಿವಂತನಲ್ಲಪ್ಪ, ನೀನು ದಿಂಬಕ, ನೀನು ನೀನು ಬುದ್ಧಿಹೀನನಾದಂಥ ಕನ್ನಿಕೆ, ನೀನು ನೀನು ಬುದ್ಧಿಹೀನನಾದಂಥ ಮೂಢ ಭಕ್ತನು. ಯಾಕಂದರೆ ನೀನು ಮನುಷ್ಯನನ್ನು ಮೆಚ್ಚಿಸೋದಕ್ಕೆ ಪ್ರಯಾಸ ಪಟ್ಟಿದ್ದೀಯಲ್ಲ, ನೀನು ಯಾರನ್ನು ಮೆಚ್ಚಿಸೋದಕ್ಕೆ ನೀನು ಪ್ರಯಾಸ ಪಟ್ಟಿದ್ದೀಯಾ? ಹುಡುಗಿಗೋಸ್ಕರ ಪ್ರಯಾಸ ಪಟ್ಟಿದ್ದಾರೆ ಕೆಲವರು, ಹುಡುಗರಿಗೋಸ್ಕರ ಪ್ರಯಾಸ ಪಟ್ಟಿದ್ದಾರೆ ಕೆಲವರು, ಬೋಧಕರಿಗೋಸ್ಕರ ಪ್ರಯಾಸ ಪಟ್ಟಿದ್ದಾರೆ ಮತ್ತು ಕೆಲವರು ಇನ್ನು ಯಾರನ್ನೋ ಯಾರನ್ನೂ ಮೆಚ್ಚಿಸ್ಬೇಕಂತ ಪ್ರಯಾಸ ಪಟ್ಟಿದ್ದಾರೆ, ಹಣದಗೋಸ್ಕರ ಪ್ರಯಾಸ ಪಟ್ಟಿದ್ದಾರೆ, ಉದ್ಯೋ ಉದ್ಯೋಗದಗೋಸ್ಕರ ಪ್ರಯಾಸ ಪಟ್ಟಿದ್ದಾರೆ. ಇವ್ರು ಯಾರಾದರೂ ಬುದ್ಧಿವಂತರ ಅಂದ್ಕೊಂಡಿದ್ದೀರಾ? ದೇವರು ಮೆಚ್ಚುವಂಥ ಬುದ್ಧಿವಂತೆಯರಾದ ಕನ್ನಿಕೆಯರು ಮಾತ್ರ ಅಲ್ಲ. ಮತ್ತು ಯಾರಿವರು? ಬುದ್ಧಿ ಇಲ್ಲದ ಕನ್ಯೆಯರು. ಬುದ್ಧಿ ಇಲ್ಲದ ಕನ್ಯೆಯರು. ಬುದ್ಧಿವಂತರಾದ ಕನ್ಯೆಯರಂದರೆ ಯಾವಾಗಲೂ ದೇವರ ಧ್ಯಾನದಲ್ಲಿರ್ತಾರೆ, ಕೆಲಸದಲ್ಲಿರ್ತಾರೆ, ಸುವಾರ್ತೆ ಮಾಡ್ತಾರೆ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡ್ತಾರೆ, ದೇವರ ಜ್ಞಾನ ಸಾರ್ತಾರೆ. ಓಕೆ, ಕೊನೆಯದಾಗಿ ತಮ್ಮ ಬದುಕುಗಳನ್ನು ದೇವ್ರಿಗೋಸ್ಕರ ಪಣವಾಗಿಡ್ತಾರೆ. ಬದುಕಿದರೆ ಕ್ರಿಸ್ತನು, ಸತ್ತರೆ ನನಗೆ ಲಾಭ. ಬದುಕಿದರೆ ಕ್ರಿಸ್ತನು, ಸತ್ತರೆ ನನಗೆ ಲಾಭ. ಯಾರು ಹೇಳಿದ್ದಾರೆ? ಪೌಲನು, ಅಪೊಸ್ತಲರು ಹಾಗೇನೆ ಬದುಕಿದ್ದಾರೆ. ನಾವು ಬದುಕಿದರೆ ದೇವ್ರಿಗೋಸ್ಕರ ಬದುಕ್ತೀವಿ.
ನಾವು ಬದುಕಿದರೆ ದೇವ್ರಿಗೋಸ್ಕರ, ಸತ್ರು ಕೂಡ ದೇವ್ರಿಗೋಸ್ಕರ, ಊಟ ಮಾಡಿದ್ರು ದೇವ್ರಿಗೋಸ್ಕರ ಊಟ ಮಾಡ್ತೀವಿ. ನಾವು ಆರೋಗ್ಯವಾಗಿರಬೇಕು, ಸೇವೆಗೋಸ್ಕರ ಸೇವೆಗೋಸ್ಕರ ಊಟ ಮಾಡ್ತೀವಿ, ದೇವ್ರಿಗೋಸ್ಕರ ಊಟ ಮಾಡ್ತೀವಿ, ದೇವ್ರಿಗೋಸ್ಕರ ನಿದ್ದೆ ಮಾಡ್ತೀವಿ, ದೇವ್ರಿಗೋಸ್ಕರನೇ ನಾವೆಲ್ಲ. ಈ ದಿನಗಳಲ್ಲಿ ನೋಡಿ ಪ್ರಿಯರ ದೇವ್ರ ಮಕ್ಕಳಿರ ಹೇಗೆ ಇದ್ದಾರಂತ ನೋಡುವಾಗ, ಹಣದಗೋಸ್ಕರ, ಹೆಣ್ಣಿನಗೋಸ್ಕರ, ಅಧಿಕಾರದಗೋಸ್ಕರ, ಉದ್ಯೋಗದಗೋಸ್ಕರ ದೇವರನ್ನು ನಂಬಿಕೊಂಡು ಬದುಕ್ತಾ ಇರ್ತಾರೆ. ಅದು ಸರಿಯಾದ ನಂಬಿಕೆ ಅಲ್ಲ, ಅವರು ಸರಿಯಾದ ಭಕ್ತರೂ ಅಲ್ಲ. ಮೂಢ ಭಕ್ತರು, ಬುದ್ಧಿ ಇಲ್ಲದ ಭಕ್ತರು, ಬುದ್ಧಿ ಇಲ್ಲದ ಅವಿವೇಕಿಗಳಾದ ಭಕ್ತರು. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ ಗಮನಿಸಬೇಕು, ಬುದ್ಧಿವಂತರಾಗಿರಬೇಕು. ಬುದ್ಧಿವಂತರಾಗಿ ಇದ್ದರೆ ಯೇಸು ಕ್ರಿಸ್ತರು ಬಂದಾಗ ನಮ್ಮನ್ನೆಲ್ಲರನ್ನ ಕರ್ಕೊಂಡು ಹೋಗ್ತಾನೆ ಪರಲೋಕಕ್ಕೆ. ಅವಾಗ ಬುದ್ಧಿ ಇಲ್ಲದ ಏನ್ರಿ, ಬುದ್ಧಿಹೀನರು, ಬುದ್ಧಿಹೀನರಾದ ಕನ್ಯೆಯರು ಬರ್ತಾರೆ. ಏನು ಹೇಳ್ತಾರೆ ನೋಡಿ, ಏನು ಕೇಳ್ಕೊಳ್ತಾ ಇದ್ದಾರೆ ನೋಡಿ. ಒಂದ್ಸರಿ ಇಪ್ಪತ್ತೈದನೇ ಅಧ್ಯಾಯಕ್ಕೆ ಬನ್ನಿ. ಇಪ್ಪತ್ತೈದನೇ ಅಧ್ಯಾಯ ಏನ್ರಿ, ಇಪ್ಪತ್ತೈದನೇ ಅಧ್ಯಾಯ ಆರನೇ ವಚನದಿಂದ, ಆರನೇ ವಚನ. ಆದರೆ ಅರ್ಧ ರಾತ್ರಿ ಇಗೋ ಮದಲಿಂಗನು ಅವನನ್ನು ಎದುರುಗೊಳ್ಳುವುದಕ್ಕೆ ಹೊರಡಿರಿ ಎಂಬ ಕೂಗಾಯಿತು. ಆಗ ಕನ್ಯೆಯರೆಲ್ಲರೂ ಎಚ್ಚೆತ್ತು ತಮ್ಮ ಆರತಿಗಳನ್ನು ನೆಟ್ಟಗೆ ಮಾಡಿದರು. ಹಾಗೆ ಬುದ್ಧಿ ಇಲ್ಲದವರು ಬುದ್ಧಿವಂತೆಯರಿಗೆ, ನಿಮ್ಮ ಎಣ್ಣೆಯಲ್ಲಿ ನಮಗೆ ಸ್ವಲ್ಪ ಕೊಡಿರಿ, ನಮ್ಮ ಆರತಿಗಳು ಆರಿ ಹೋಗುತ್ತವೆ ಎಂದು ಹೇಳಿದರು. ಅದಕ್ಕೆ ಆ ಬುದ್ಧಿವಂತೆಯರು, ನಿಮಗೆ ಕೊಟ್ಟರೆ ನಿಮಗೂ ನಮಗೂ ನಮಗೂ ನಿಮಗೂ ಕೂಡ ಸಾಲದೆ ಹೋದೀತು, ನೀವು ಮಾರುವವರ ಬಳಿಗೆ ಹೋಗಿ ಕೊಂಡುಕೊಂಡರೆ ಒಳ್ಳೆಯದು ಅಂದರು. ಅವರು ಕೊಂಡುಕೊಳ್ಳಲಿಕ್ಕೆ ಹೋದಾಗ ಮದಲಿಂಗನು ಬಂದನು. ಸಿದ್ಧವಾಗಿದ್ದವರು ಅವನ ಸಂಗಡ ಮದುವೆಯ ಮನೆಯೊಳಕ್ಕೆ ಹೋದರು. ಬಾಗಿಲು ಮುಚ್ಚಲಾಯಿತು. ಅಂದರೆ ಯೇಸು ಕ್ರಿಸ್ತರು ಬಂದರು ಎರಡನೇ ಆಗಮನದಲ್ಲಿ. ಬಂದಾಗ ನೀತಿವಂತರೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಕಡೆ ಹೋಗಿ ಸೇರ್ಕೊಳ್ತಾರೆ. ಆನಂತರ ಅನೀತಿವಂತರು ಇರ್ತಾರಲ್ಲ, ಬುದ್ಧಿ ಇಲ್ಲದಂಥವರು, ಬುದ್ಧಿ ಇಲ್ಲದವರು ಇರ್ತಾರಲ್ಲ, ಈ ಬುದ್ಧಿ ಇಲ್ಲದವ್ರ ಗತಿ ಏನಾಗತ್ತೆ ಅಂತ ನೋಡುವಾಗ ಹನ್ನೊಂದನೇ ವಚನ, ತರುವಾಯ ಉಳಿದ ಕನ್ಯೆಯರು ಸಹ ಬಂದು, ಅಂದರೆ ಬುದ್ಧಿ ಇಲ್ಲದ ಲೋಕದಗೋಸ್ಕರ ತವಕಪಟ್ಟಂಥ ಬುದ್ಧಿ ಇಲ್ಲದ ಕನ್ಯೆಯರು, ಬುದ್ಧಿ ಇಲ್ಲದ ಭಕ್ತರು, ಬುದ್ಧಿ ಇಲ್ಲದ ಸಭೆಯವರು. ಸಭೆಯಲ್ಲಿ ಎರಡು ಗುಂಪಿರುತ್ತೆ, ಬುದ್ಧಿವಂತರಾದಂಥ ಗುಂಪಿರುತ್ತೆ, ಬುದ್ಧಿ ಇಲ್ಲದವರಾದಂಥ ಗುಂಪಿರುತ್ತೆ. ಬುದ್ಧಿವಂತರೇನಾಗ್ತಾರಂತ ನೋಡುವಾಗ ಎತ್ತಲ್ಪಡ್ತಾರೆ, ಬುದ್ಧಿಹೀನರೇನಾಗ್ತಾರೆ, ಬುದ್ಧಿಹೀನರಾದಂಥ ಕ್ರೈಸ್ತರೇನಾಗ್ತಾರಂತ ನೋಡುವಾಗ ಬಿಡಲ್ಪಡ್ತಾರೆ. ಬಿಡಲ್ಪಟ್ಟವ್ರ ಬಗ್ಗೆ ಇಲ್ಲಿ ನೋಡಿ ಗಮನಿಸಿರಿ. ತರುವಾಯ ಉಳಿದ ಕನ್ಯೆಯರು ಸಹ ಬಂದು, ಸ್ವಾಮಿ ಸ್ವಾಮಿ ನಮಗೆ ತೆರೆಯಿರಿ ಅಂದರು. ಆತನು ನಿಮ್ಮನ್ನು ನಾನು ಅರಿಯೆನೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಅಂದನು ಅಂದರೆ ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಇದು ಕೂಡ ಇನ್ನೊಂದು ಮಾತನ್ನು ಕೂಡ ನೋಡೋಣ. ಅದೇ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ಸ್ವಾಮಿ ಸ್ವಾಮಿ ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಿದ್ದೇವಲ್ವಾ, ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಿದ್ದೀವಲ್ವಾ, ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ ಕಾರ್ಯಗಳನ್ನು ಮಾಡಿದ್ದೀವಲ್ವಾ ಎಂದು ಆ ದಿನದಲ್ಲಿ ಎಷ್ಟೋ ಜನರು ಹೇಳುತ್ತಾರೆ. ಆವಾಗ ಯೇಸು ಪ್ರಭು ಹೇಳುವಂಥ ಮಾತೇನಂತ ನೋಡುವಾಗ, ಏನ್ರಿ ಮಾತೇನಂತ ನೋಡುವಾಗ, ಪ್ರಿಯರ ದೇವರು, ಆ ದಿನ ಎಷ್ಟೋ ಜನರು ನನಗೆ ಹೇಳುವರು, ಆಗ ನಾನು ಅವರಿಗೆ ನಾನೆಂದು ನಿಮ್ಮ ಗುರುತು ಕಾಣೆನು, ನಾನೆಂದು ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳುವೆನು. ಅಂದರೆ ನೀತಿವಂತರಾಗಿರುವಂಥ ಎಲ್ಲ ಗುಂಪಿರುತ್ತೆ, ಪರಲೋಕಕ್ಕೆ ಹೋಗೋದಕ್ಕೆ ಸಿದ್ಧವಾಗಿದೆ. ಅದೇ ಪ್ರಕಾರ ಅನೀತಿವಂತರಾದಂಥ ಇನ್ನೊಂದು ಬುದ್ಧಿ ಇಲ್ಲದಂಥ ಕನ್ಯಕೆಯರ ಗುಂಪು ಬಂದು ಬಾಯಿ ಬಾಯಿ ಬಡ್ಕೊಳ್ತಾರೆ, ಪ್ರಭುವೇ ಪ್ರಭುವೇ, ನಿಮ್ಮನ್ನು ನಾವು ಅರ್ಥ ಮಾಡಿಕೊಂಡಿದ್ದೀವಿ, ನಿಮ್ಮನ್ನು ಸುವಾರ್ತೆ ಮಾಡಿ ನಿಮ್ಮನ್ನು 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 ಕುರಿತು ನಾವು ಪ್ರಕಟಣೆ ಮಾಡಿದ್ದೀವಿ, ನಿಮ್ಮ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸಿದ್ದೀವಿ, ಟಚ್ ಅಂದರೆ ಬಿಡಿಸಿದ್ದೀವಿ ನಾವು, ಎಷ್ಟೋ ಮಂದಿ ಬಿದ್ದೋಗಿದ್ದಾರೆ ಗೊತ್ತಾ ಪ್ರಭುವೇ, ಟಚ್ ಟಚ್ ಅಂದರೆ ಬಿದ್ದೋಗ್ಬಿಟ್ಟಿದ್ದಾರೆ ಪ್ರಭುವೇ, ಎಷ್ಟೋ ಕೂಗಾಡಿದ್ದೀವಿ, ದೆವ್ವಗಳನ್ನು ಬಿಡಿಸಿದ್ದೀವಿ ಅಂದಾಗ ಇವರೆಲ್ಲರನ್ನು ನೋಡಿ ಪ್ರಭು ಹೇಳುವಂಥ ಮಾತು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ. ನಾನೇನು ಹೇಳಿದ್ದೀನಿ, ನಾನು ಏನು ಹೇಳಿದ್ದೀನಿ, ನನ್ನ ತಂದೆಯ ಚಿತ್ತದಂತೆ ನಡಿಬೇಕಂದ್ರೆ ನಾನು ಏನು ಅಪ್ಪಣೆ ಕೊಟ್ಟಿದ್ದೀನೋ ಅದರ ಪ್ರಕಾರ ನಡೆಯೋದು ಬಿಟ್ಟು ಈ ಟಚ್ ಅಂತ ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು? ಇವರೆಲ್ಲರೂ ಯಾರಪ್ಪ ಅಂತ ನೋಡುವಾಗ ಏನ್ರಿ, ಸುಳ್ಳು ಬೋಧಕರು ಪ್ರಿಯರೇ, ಸುಳ್ಳು ಬೋಧಕರು, ವಾಕ್ಯಕ್ಕೆ ಭಿನ್ನವಾದ ಬೋಧಕರು. ಟಚ್ ಅಂದರೆ ಬೆಳೆಸ್ತಾ ಇದ್ದಾರಲ್ಲ, ಬೆಳೆಸ್ತಾ ಬೆಳೆಸುವಂಥವ್ರು ಇದ್ದಾರೆ ನೋಡಿ, ಇವರೆಲ್ಲರೂ ಕೂಡ ವಾಕ್ಯಕ್ಕೆ ಭಿನ್ನವಾದ ಬೋಧಕರು. ಬೆಳೆಸಬಾರ್ದು ಆ ಥರ. ನಿಜವಾಗ್ಲೂ ನಿನ್ನಲ್ಲಿ ಪವರ್ ಇದ್ದರೆ ಕುಂಟರನ್ನ ಕುರುಡರನ್ನ ಎಬ್ಬಿಸು ನೋಡೋಣ. ನಿಜವಾಗ್ಲೂ ದೇವರ ವರ ಇದ್ದೀರಿ. ಈಗಿನ ಕಾಲದಲ್ಲಿ ವರಗಳು ನಿಂತೋಗಿದೆ. ಹಾಂ, ದೇವರ ವರಗಳು ನಿಂತೋಗಿದೆ. ದೇವರು ವರಗಳನ್ನು ನಿಲ್ಲಿಸಿದ್ದಾನೆ. ಗೊತ್ತಿಲ್ಲ, ಮೂಢರಿಗೆ ಗೊತ್ತಿಲ್ಲ ರೀ ಎಲ್ಲರಿಗೂ. ಏನಪ್ಪ ಅಂದರೆ ಕೆಲವು ವಚನಗಳನ್ನು ನಂಬಿಕೊಂಡು ಕುಳಿತುಕೊಂಡಿದ್ದಾರೆ ಮೂಢರು, ಬುದ್ಧಿಹೀನರು, ಬುದ್ಧಿಹೀನರು. ಒಂದನೇ ಶತಮಾನದಲ್ಲಿ ಅಪೋಸ್ತಲರಿಗೆ ವರಗಳನ್ನು ಕೊಟ್ಟಿದ್ದರು. ಆ ವರಗಳನ್ನು ಎಲ್ಲಿ ತನಕ ನಡೆದಿದೆ ಅಂತ ನೋಡುವಾಗ ದೇವರ ಗ್ರಂಥವು ಸಂಪೂರ್ಣವಾಗಿ ಬರುಸೋ ತನಕ ಕೊಟ್ಟಿದ್ದರು. ಆಮೇಲೆ ಅದನ್ನು ನಿಲ್ಲಿಸಿದ್ದಾರೆ. ಒಂದನೇ ಶತಮಾನದಲ್ಲಿದ್ದಂಥ ವರಗಳಿತ್ತಲ್ಲ, ಅದು ನಿಲ್ಲಿಸಿದ್ದಾರೆ. ಈಗಿನ ಕಾಲದಲ್ಲಿ ಆ ವರಗಳಿಲ್ಲ ರೀ. ಈಗಿನ ಕಾಲದಲ್ಲಿ ಇಲ್ಲ ಪ್ರಿಯರೇ, ಈಗಿನ ಕಾಲದಲ್ಲಿ ನಿಲ್ಲಿಸಿದ್ದಾರೆ. ಆ ವರಗಳು ಇದೆ ಅಂತ ಹೇಳ್ಕೊಳ್ತಾ ಇದ್ದಾರೆ ಬುದ್ಧಿಹೀನರಾದಂಥ ಕನ್ಯೆಯರು, ಬುದ್ಧಿಹೀನರು, ಬುದ್ಧಿಹೀನರು, ಅವಿವೇಕಿಗಳು.
ವಾಕ್ಯದ ಮೂಲಕ ಸರಿಪಡಿಸಿಕೊಂಡು ದೇವರ ಬಳಿಯಲ್ಲಿ ಪಶ್ಚಾತ್ತಾಪ ಪಟ್ಟು ಭಯ ಭಕ್ತಿಯಿಂದ ನಡ್ಕೊಂಡ್ರೆ ರಕ್ಷಣೆ ಹೊಂದುತ್ತಾರೆ. ಅದೇ ಪ್ರಕಾರ ಆ ಸಭೆಯಲ್ಲಿದ್ದವರು ಕೂಡ ರಕ್ಷಣೆ ಹೊಂದುತ್ತಾರೆ. ಇಲ್ಲದೆ ಹೋದರೆ ಕಠಿಣವಾದ ತೀರ್ಪಿಗೆ ಗುರಿಯಾಗ್ತಾರೆ, ಕಠಿಣವಾದ ತೀರ್ಪಿಗೆ ಗುರಿಯಾಗ್ತಾರೆ. ಇದು ಖಂಡಿತವಾದಂಥ ಆಜ್ಞೆ ಪ್ರಿಯರ ದೇವರ ಮಕ್ಕಳಿರ, ಖಂಡಿತವಾದದ್ದು. ಯಾಕಂದರೆ ಕೊನೆ ದಿನದಲ್ಲಿದ್ದೀವಲ್ವ, ಕೊನೆ ದಿನದಲ್ಲಿ ಈ ಕೊನೆ ದಿನದಲ್ಲಿ ಇದ್ದಂಥ ನಾವು ಬುದ್ಧಿವಂತೆಯರಾದ ಕನ್ಯೆಯರಾಗಿದ್ದೀವ ಅಥವಾ ಬುದ್ಧಿ ಇಲ್ಲದವರಾದ ಕನ್ಯೆಯರಾಗಿದ್ದೀವ? ಬುದ್ಧಿವಂತರಾದರೆ ಏನು ಮಾಡ್ತಾರೆ ಅಂದರೆ ಅಲಂಕರಣ ಮಾಡ್ಕೊಳ್ತಾರೆ. ಅಂದರೆ ನಿಜವಾದ ಭಕ್ತರು ವಾಕ್ಯದ ಮೂಲಕ, ಅಂದರೆ ಪ್ರೀತಿ, ಪ್ರೇಮ, ಸಮಾಧಾನ, ಸಾತ್ವಿಕತ್ವ, ನೆಮ್ಮದಿ, ಸಂತೋಷ ಇವೆಲ್ಲವೂ ಕೂಡ ಧರಿಸ್ಕೊಳ್ತಾರೆ, ಇವೆಲ್ಲವೂ ಧರಿಸ್ಕೊಳ್ತಾರೆ. ಮೂಢಭಕ್ತರು ಏನಪ್ಪ ಅಂತ ನೋಡುವಾಗ ಶರೀರ ಕೋರಿಕೆಗಳನ್ನು ಧರಿಸ್ಕೊಳ್ತಾರೆ. ಶರೀರಕ್ಕೆ ಸಂಬಂಧಪಟ್ಟ ಕೋರಿಕೆಗಳಂದರೆ ಕಣ್ಣಿನ ಆಸೆ ತುಂಬಿಕೊಳ್ತಾರೆ, ಶರೀರ ಆಸೆ ತುಂಬಿಕೊಳ್ತಾರೆ, ಹಣದ ಆಸೆಯನ್ನು ತುಂಬಿಕೊಳ್ತಾರೆ. ಇವೆಲ್ಲ ತುಂಬಿಕೊಂಡು ಟೋಟಲ್ ವಿರುದ್ಧವಾಗಿ ನಡ್ಕೊಂಡು ಯೇಸು ಕ್ರಿಸ್ತರು ಬಂದಾಗ ಬೆಂಕಿಯ ಕುಂಡಕ್ಕೆ ಹೋಗ್ತಾರೆ. ಅದಕ್ಕೆ ನೀವು ಬುದ್ಧಿವಂತರಾದ ಕನ್ಯಕೆಯರಾಗಿದ್ದೀರಾ, ಬುದ್ಧಿವಂತರಾದಂಥ ಭಕ್ತರಾಗಿದ್ದೀರಾ ಅಥವಾ ಬುದ್ಧಿ ಇಲ್ಲದ ಭಕ್ತರಾಗಿದ್ದೀರಾ? ಬುದ್ಧಿವಂತರಾದರೆ ದೇವ್ರಿಗೋಸ್ಕರ ಪ್ರಯಾಸ ಪಡು, ದೇವರ ವಾಕ್ಯವನ್ನು ಸಾರು, ದೇವರ ವಾಕ್ಯವನ್ನು ಸಾರು, ದೇವರ ವಾಕ್ಯವನ್ನು ಕಲ್ತುಕೋ, ದೇವ್ರಿಗೋಸ್ಕರ ಪ್ರಯಾಸ ಪಡು, ಸುವಾರ್ತೆ ಮಾಡು, ನಿನ್ನ ಹೊಟ್ಟೆಗೋಸ್ಕರ ಸಂಪಾದನೆ ಮಾಡಿಕೊಂಡು ಸುವಾರ್ತೆ ಮಾಡು, ಇನ್ನೊಬ್ಬರನ್ನ ಕಾಪಾಡು, ಇನ್ನೊಬ್ಬರನ್ನ ಕಾಪಾಡು. ಕಾಪಾಡಿದರೆ, ಇನ್ನೊಬ್ಬರನ್ನ ರಕ್ಷಣೆ ಮಾರ್ಗದಲ್ಲಿ ನಡೆಸಿದರೆ ನಿನಗೆ ಸ್ವರ್ಗ ಇದೆ. ಇಲ್ಲದೆ ಹೋದರೆ ಬೆಂಕಿ ಕೊಂಡ ಇದೆ. ಎಲ್ಲಿಗೆ ಹೋಗೋದಕ್ಕೆ ರೆಡಿ ಇದ್ದೀರಾ? ಎಲ್ಲಿಗೆ ಹೋಗೋದಕ್ಕೆ ರೆಡಿ ಇದ್ದೀರಾ? ನಿತ್ಯ ಲೋಕವನ್ನು ಪಡ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ ಅಥವಾ ನಿತ್ಯ ಬೆಂಕಿಯ ಕೊಂಡಕ್ಕೆ ಹೋಗೋದಕ್ಕೆ ರೆಡಿ ಇದ್ದೀರಾ? ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಕೊನೆಯದಾಗಿ ಇನ್ನೊಂದು ವಚನವನ್ನು ಓದಿ ನಾನು ಮುಗಿಸ್ತೀನಿ ಪ್ರಿಯರೇ. ಅದೇ ತೆಸಲೋನಿಕದವರಿಗೆ ಬರೆದ ತೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾರು. ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತೂರಿಯ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲೇ ಇರುವೆವು, ಸದಾಕಾಲ ಇರುತ್ತೇವೆ, ಸದಾಕಾಲ ಇರುತ್ತೇವೆ. ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸ್ರಿ, ಎಚ್ಚರಿಕೆ ಹೇಳ್ಕೊಡ್ರಿ, ಸಮಾಧಾನ ಪಡಿಸ್ಕೊಡ್ರಿ. ಹ್ಞೂ ಆಮೇಲೆ ನೋಡಿ ಐದನೇ ವಚನ, ಸಹೋದರರೇ, ಈ ಸಂಗತಿಗಳು ನಡೆಯಬೇಕಾದ ಕಾಲಗಳನ್ನು ಗಳಿಗೆಗಳನ್ನು ಕುರಿತು ನಿಮಗೆ ಬರೆಯುವುದು ಅವಶ್ಯವಿಲ್ಲ.
ರಾತ್ರಿ ಕಾಲದಲ್ಲಿ ಕಳ್ಳನು ಹೇಗೆ ಬರುತ್ತಾನೋ ಹಾಗೆಯೇ ಕರ್ತನ ದಿನವು ಬರುವುದೆಂದು ನೀವೇ ಚೆನ್ನಾಗಿ ತಿಳಿದಿದ್ದೀರಲ್ಲ. ಅಂದರೆ ಕಳ್ಳನು ಬರುವಂತೆ ಬರ್ತಾನಂದರೆ ಕಳ್ಳನು ಹೇಳಿ ಬರಲ್ಲ. ಅದೇ ಪ್ರಕಾರ ಯೇಸು ಕ್ರಿಸ್ತರು ಕೂಡ ನಿಮಗೆ ಹೇಳಿ ಬರಲ್ಲ. ಕಳ್ಳನು ಹೇಳಿ ಬರ್ತಾನ, ಏನಪ್ಪ ನಿಮ್ಮ ಮನೆಗೆ ಕಳ್ಳತನ ಮಾಡೋದಕ್ಕೆ ಬರ್ತೀನಿ, ಅದಕ್ಕೆ ನೀವು ಹೊರಗಡೆ ಹೋಗ್ಬಿಡಿ, ನಾನು ಕಳ್ಳತನ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬರ್ತಾನ? ಕಳ್ಳತನ ಮಾಡೋದಕ್ಕೆ ಬರ್ತೀನಂತ ಹೇಳಿ ಬರ್ತಾನ? ಹೇಳಿ ಬರ್ತಾನ ಅಥವಾ ನೆನೆಸದ ಗಳಿಗೆಯಲ್ಲಿ ಬರ್ತಾನ? ನೆನೆಸದ ಗಳಿಗೆಯಲ್ಲಿ ಕಳ್ಳರು ಬರ್ತಾರೆ. ಅದೇ ಪ್ರಕಾರ ಯೇಸು ಪ್ರಭು ಕೂಡ ನಾವು ನೆನೆಸದ ಗಳಿಗೆಯಲ್ಲಿ ಬರ್ತಾರಂತ ಹೇಳಿದ್ದಾರೆ ವಿನಃ ರಹಸ್ಯವಾಗಿ ಬರ್ತೀನಂತ ಹೇಳಿಲ್ಲ. ನೆನೆಸದ ಗಳಿಗೆಯಲ್ಲಿ ನೆನೆಸದ ಗಳಿಗೆಯಲ್ಲಿ ಬರ್ತೀನಂತ ಹೇಳಿದ್ದಾರೆ. ನೆನೆಸದ ಗಳಿಗೆಯಲ್ಲಿ ಅಂದರೆ ನೀವು ನೆನೆಸದ ಗಳಿಗೆಯಲ್ಲಿ ಪ್ರಭು ಬರ್ತಾರೆ. ಬಂದಾಗ ನೀವು ಭಕ್ತಿಯಲ್ಲಿರಬೇಕು. ಆತನು ಯಾವಾಗ ಬರ್ತಾನೋ ಗೊತ್ತಿಲ್ಲ, ಆ ಬರುವಂಥ ಗಳಿಗೆ, ಆ ಬರುವಂಥ ಸಮಯ ಗೊತ್ತಿಲ್ಲ. ಆದ್ದರಿಂದ ನೀವು ಹೇಗಿರ್ತೀರಾ? ಬುದ್ಧಿವಂತೆಯರಾಗಿರುವಂಥ ಕನ್ಯೆಯರಾಗಿರಬೇಕು. ಮೂರನೇ ವಚನ, ನಿರ್ಭಯವಾಗಿಯೂ ಇರುತ್ತೇವೆಂದು ಜನರು ಹೇಳುತ್ತಿರುವಾಗಲೇ ಅವರ ಮೇಲೆ ನಾಶನವು ಗರ್ಭಿಣಿಗೆ ಪ್ರಸವ ವೇದನ ಬರುವ ಪ್ರಕಾರ ಬರುವುದು, ಅವರು ಹೇಗೂ ತಪ್ಪಿಸಿಕೊಳ್ಳಲಾರರು. ಆದರೆ ಸಹೋದರರೇ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ. ನೀವು ಕತ್ತಲೆಯಲ್ಲಿರುವವರಲ್ಲ, ನೀವೆಲ್ಲರೂ ಬೆಳಕಿನವರು, ಹಗಲಿನವರು ಆದಿರಷ್ಟೇ. ನಾವು ರಾತ್ರಿಯವರು ಅಲ್ಲ, ಕತ್ತಲೆಯವರು ಅಲ್ಲ. ಆದ ಕಾರಣ ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ, ಸ್ವಸ್ಥ ಚಿತ್ತರಾಗಿರೋಣ. ನಿದ್ದೆ ಮಾಡುವವರು ರಾತ್ರಿಯಲ್ಲಿ ನಿದ್ದೆ ಮಾಡುತ್ತಾರೆ, ಅಮಲೇರುವವರು ರಾತ್ರಿಯಲ್ಲಿ ಅಮಲೇರುತ್ತಾರಷ್ಟೇ. ನಾವಾದರೂ ಹಗಲಿನವರಾಗಿರಲಾಗಿ ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ. ಅಂದರೆ ಈ ಪ್ರಭು ಬರೋದಕ್ಕೆ ಸಮಯ ಹತ್ತಿರವಾಗಿದೆ. ಆದ್ದರಿಂದ ನೀವು ಸಿದ್ಧರಾಗಿರಿ, ವಾಕ್ಯದ ಮೂಲಕ ಸಿದ್ಧರಾಗಿರಿ, ನಂಬಿಕೆಯಿಂದ ಇರಿ, ಭಕ್ತಿಯಿಂದ ಇರಿ, ಪ್ರೀತಿಯಿಂದ ಇರಿ, ಕರುಣೆ, ದಯೆ, ಉಪಕಾರ ಇವೆಲ್ಲ ನೀವು ಮಾಡೋರಾಗಿರಬೇಕು. ಅವೆಲ್ಲ ಇರಬೇಕು. ಅವೆಲ್ಲರೂ ಯಾರು ಮಾಡ್ತಾರೆ? ಬುದ್ಧಿವಂತೆಯರು. ಬುದ್ಧಿ ಇಲ್ಲದವ್ರು ಏನು ಮಾಡ್ತಾರೆ? ತಿಂದು ಮತ್ತಿನಲ್ಲಿರ್ತಾರೆ. ಮತ್ತಿನಲ್ಲಿದ್ದವರು ಆಕಸ್ಮಿಕವಾಗಿ ನಾಶನವನ್ನು ತಂದುಕೊಳ್ತಾರೆ, ಆಕಸ್ಮಿಕವಾಗಿ ನಾಶವನ್ನು ತಂದುಕೊಳ್ತಾರೆ. ಯೇಸು ಕ್ರಿಸ್ತರು ಎರಡನೇ ಆಗಮನ ಬರೋದಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ನಾವು ಕೂಡ ದೇವ್ರಿಗೋಸ್ಕರ ಸಿದ್ಧರಾಗಬೇಕು. ಸಿದ್ಧರಾಗಬೇಕೆಂದರೆ ವಾಕ್ಯದ ಮೂಲಕ ಸಿದ್ಧರಾಗಬೇಕು.
ದೇವರ ವಾಕ್ಯವನ್ನು ಕಲ್ತ್ಕೊಂಡು ಭಕ್ತಿಯಿಂದ ನಡಿಬೇಕು, ದೇವರ ಸೇವೆ ಮಾಡಿ ಈ ಜೀವಿತ ಕಾಲ ಮುಗಿಸ್ಕೊಂಡು ಹೋಗಬೇಕು ಪ್ರಿಯರು. ಓಕೆನಾ? ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸಿರಿ, ಪ್ರಾರ್ಥನೆ ಮಾಡಿ ಮುಗಿಸೋಣ ಪ್ರಿಯರೇ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ತಂದೆಯಾದ ದೇವರೇ, ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಬುದ್ಧಿವಂತೆಯರಾದ ಕನ್ಯೆಯರು, ಬುದ್ಧಿ ಇಲ್ಲದವರಾದ ಕನ್ಯೆಯರು ಯಾರು ಎಂಬುವಂಥ ವಿಷಯವನ್ನು ವಾಕ್ಯದ ಮೂಲಕ ತಿಳಿಸ್ಕೊಟ್ಟಿದ್ದೀನಿ ತಂದೆ. ಕನ್ಯೆಯರು ಅಂದರೆ ಭಕ್ತರು, ಸಭೆ. ಟೋಟಲ್ ಪ್ರಪಂಚ ದೇಶದಲ್ಲಿ ನೋಡುವಾಗ ಮುನ್ನೂರ ಐವತ್ತು ಕೋಟಿಯಿಂದ ನಾನ್ನೂರು ಕೋಟಿಯವರೆಗೆ ಕ್ರೈಸ್ತರೆಂದು ಕರೆಯಲ್ಪಡ್ತಾ ಇದ್ದಾರೆ. ಅದರಲ್ಲಿ ನಿಜವಾದ ಭಕ್ತರು ಸ್ವಲ್ಪ ಮಂದಿ ಮಾತ್ರ. ಅನೇಕರು ಮೂಢಭಕ್ತರಾಗೇ ಕಾಣ್ತಾ ಇದ್ದಾರೆ ತಂದೆ. ಎಲ್ಲರನ್ನು ನೀವು ಕನಿಕರಿಸ್ತಾ ಇದ್ದೀರಾ, ಕಾಪಾಡ್ತಾ ಇದ್ದೀರಾ, ಕೃಪೆ ತೋರಿಸ್ತಾ ಇದ್ದೀರಾ, ಬದಲಾಗ್ರಿ ಎಂದು ಸೇವಕರ ಮೂಲಕ ಸುವಾರ್ತೆಯನ್ನು ತಲುಪಿಸ್ತಾ ಇದ್ದೀರಾ ತಂದೆ. ಆದರೆ ಎಷ್ಟು ಮಂದಿ ಬದಲಾಗ್ತಾ ಇದ್ದಾರೋ ಗೊತ್ತಿಲ್ಲ ತಂದೆ. ತಂದೆಯ ದೇವರೇ, ನಿಮ್ಮ ಮಕ್ಕಳಾಗಿರುವಂಥ ನಾವು ತಂದೆ ಯಥಾರ್ಥವಾಗಿ ಜೀವಿಸೋದಕ್ಕೆ ನಮ್ಮೆಲ್ಲರಿಗೆ ಸಹಾಯ ಮಾಡಿ, ನಾವು ಭಕ್ತಿಯಿಂದ ಜೀವಿಸೋದಕ್ಕೆ ಸಹಾಯ ಮಾಡಿ. ಟೋಟಲಿ ಕರ್ನಾಟಕದಲ್ಲಿದ್ದಂಥ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ದೀನಿ, ಎಲ್ಲರನ್ನು ಹೆಸರೆಸರುಗಳಿಂದ ಆಶೀರ್ವದಿಸಿ. ಅದೇ ಪ್ರಕಾರ ವಿದೇಶಿಯಲ್ಲಿ ಕೂಡ, ಬೇರೆ ದೇಶಗಳಲ್ಲಿ ಕೂಡ ನಿಮ್ಮ ವಾಕ್ಯಗಳನ್ನು ಕಲ್ತುಕೊಂಡು ಭಕ್ತಿಯಿಂದ ಜೀವಿಸುವಂಥ ನಿಮ್ಮ ಮಕ್ಕಳಿದ್ದಾರೆ ತಂದೆ, ಅವರನ್ನು ಕೂಡ ಆಶೀರ್ವದಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್.